Hi guys, welcome back to my channel. Friends, ಇವತ್ತು ಒಂದು ಬಾರ್ಡರ್ ಡಿಸೈನ್ನ ಹೇಳ್ಕೊಡ್ತೀನಿ ನಿಮಗೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಮಾಮೂಲಿ ಆರೇಳೆ ಥ್ರೆಡ್ನ ತೊಗೊಂಡಿದ್ದೀನಿ ನೋಡಿ. ಮಾಮೂಲಿ ಎರಡು ಸಲ ಲಾಕ್ನ ಮಾಡ್ಕೊಳ್ಳೋಣ. ಸಿಂಗಲ್ ಕ್ರೋಶನ ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಲಾಕ್ ಅಂದ್ರೂ ಒಂದೇ, ಸಿಂಗಲ್ ಕ್ರೋಶ ಅಂದ್ರೂ ಒಂದೇ, ಎರಡೂ ಒಂದೇ. ನೋಡಿ, ಎರಡು ಸಲ ಲಾಕು ಅಂತಲೂ ಹೇಳ್ಬೋದು, ಎರಡು ಸಲ ಸಿಂಗಲ್ ಕ್ರೋಶ ಅಂತನಾದರೂ ಹೇಳ್ಬೋದು. ನೋಡಿ, ನಾನಾದ್ರೂ ಇದು ಲಾಕ್ ಅಂತಲೇ ಕನ್ಸಿಡರ್ ಮಾಡ್ತೀನಿ, ಯಾಕೆಂದರೆ ಲಾಕ್ ಹಾಕೋದನ್ನೇ ಅಲ್ವಾ ಇದನ್ನು ನಾನು ತೋರಿಸ್ತಿರೋದು, ಅದಕ್ಕೆ. ನೋಡಿ, ಎರಡು ಸಲ ಲಾಕ್ ಹಾಕೊಂಡ್ಮೇಲೆ ಥ್ರೆಡ್ನ ಸ್ವಲ್ಪ ಹೀಗೆ ತೊಗೊಳ್ಳಿ. ದಾರನ ಈ ರೀತಿ ತೊಗೊಂಡು ನಿಮ್ಮ ಹತ್ರ ಯಾವುದಾದ್ರೂ ಫ್ರೆಂಡ್ಸ್ ನಿಮಗೆ ಸ್ಮಾಲ್ ಬೀಡು ಅಥವಾ ಮೀಡಿಯಮ್ ಬೀಡು ಯಾವುದಾದ್ರೂ ಸರಿ, ಡಿಸೈನ್ ಇದ್ರದಾದರೂ ಓಕೆ, ಡಿಸೈನ್ ಇಲ್ಲ ಅಂದ್ರೂ ಓಕೆ, ನಿಮ್ಗೆ ಯಾವ್ದು ಇಷ್ಟ ಬರುತ್ತೆ ಅದನ್ನು ಹಾಕ್ಕೊಂಡು ಬೀಡನ್ನ ನೋಡಿ ಈ ರೀತಿ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ಬೀಡ್ ಲಾಕ್ ಮಾಡ್ಕೊಂಡಾದ್ಮೇಲೆ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ಹೀಗೆ ಬಟ್ಟೆಗೆ ಲಾಕ್ ಮಾಡಾದ್ಮೇಲೆ 5 ಚೈನನ್ನು ಹಾಕೋಬೇಕು. 1 2 3 4 5 5 ಚೈನನ್ನು ಹಾಕ್ಕೊಂಡು ಸ್ವಲ್ಪ ಹಾಗೆಯೇ ನಾವೀಗ ಹಾಕ್ತಿದ್ದೀವಲ್ಲ ಅಷ್ಟನ್ನೇ ಬಟ್ಟೆ ತಿರುಗಿಸ್ಕೊಳ್ಳಿ ಸಾಕು. ಈ ರೀತಿ ಹಾಕ್ಕೊಂಡು ಮೊದಲು ಸಿಂಗಲ್ ಕ್ರೋಶ ಮಾಡ್ಕೊಂಡೆ ನೋಡಿ, ಫಸ್ಟ್ ಲಾಕ್ ಇದೆಯಲ್ಲ ಅದರೊಳಗಡೆ ಹೋಗಿ ಲಾಕ್ನ ಮಾಡ್ಕೊಳ್ಳಿ. ಫಸ್ಟ್ ಲಾಕ್ ಒಳಗಡೆ ಹೋಗಿ ಲಾಕ್ನ ಮಾಡ್ಕೊಂಡು ಮತ್ತೆ ಇನ್ನೊಂದ್ಸಲ ಲಾಕ್ ಮಾಡಬೇಕು. ಎರಡು ಸಲ ಲಾಕ್ ಮಾಡ್ಕೋಬೇಕು. ಎರಡು ಸಲ ಲಾಕ್ ಮಾಡ್ಕೊಂಡಾದ್ಮೇಲೆ ಬಟ್ಟೆನ ಮತ್ತೆ ಸ್ಟ್ರೈಟ್ ತಿರುಗಿಸ್ಕೊಳ್ಳಿ. ಕ್ರೋಶ ಮೇಲೆ ಒಂದು ಸಲ ದಾರನ ತೊಗೊಂಡು ಈ ಚೈನ್ ಒಳಗಡೆ ಹೋಗಿ ದಾರನ ತಂದು 3 ಲೂಪ್ ಬರುತ್ತೆ ಇಲ್ಲಿ, 3 ಲೂಪ್ ಒಳಗಡೆ ಒಂದೇ ಸಲ ತೊಗೋಬೇಕು. ಹೀಗೆ ಹಾಫ್ ಡಬಲ್ ಕ್ರೋಶ ಆಗುತ್ತೆ. ಮೂರನ್ನು ಸೇರಿಸಿ ಒಂದೇ ಸಲ ತೊಗೊಂಡ್ರೆ ಹಾಫ್ ಡಬಲ್ ಕ್ರೋಶ. ನೋಡಿ, ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ಚೈನ್ ಒಳಗಡೆ ಹೋಗಿ ದಾರನ ತಂದರೆ 3 ಲೂಪ್ ಇರುತ್ತೆ, ಅದರೊಳಗಡೆ ಒಂದೇ ಸಲ ತೊಗೋಬೇಕೀಗೆ. ಆಗ ಹಾಫ್ ಡಬಲ್ ಕ್ರೋಶ ಆಗುತ್ತೆ. ಇದೇ ಥರ ನಾವು ಈ 5 ಚೈನ್ ಒಳಗೆ 9 ಸರಿ ಹಾಫ್ ಡಬಲ್ ಕ್ರೋಶನ ಮಾಡ್ಕೋಬೇಕು. ನೋಡಿ, ಈ ರೀತಿ 9 ಸಿಂಗಲ್ ಕ್ರೋಶನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕ್ಬಿಡಿ. ಅದರಿಂದ ಸ್ವಲ್ಪ ಒಳಗಡೆನೆ ಈ ಲಾಕ್ ಹಾಕಿದೀವಲ್ಲ ಅದ್ರ ಪಕ್ಕನೇ ಲಾಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಪುಟ್ಟ ಪುಟ್ಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಗ್ರ್ಯಾಂಡ್ ಬೇಡ ಅಂತ ಹೇಳ್ತಾರಲ್ವ, ಅವರಿಗೆ ಈ ರೀತಿ ಹಾಕೊಳ್ಳಿ. ಸ್ವಲ್ಪ ದೊಡ್ಡದಾಗಬೇಕು ಅಂತಂದರೆ ನೀವಿಲ್ಲಿ ಸಿಂಗಲ್ ಕ್ರೋಶ ಅಥವಾ ಡಬಲ್ ಕ್ರೋಶ ಯಾವುದನ್ನಾದರೂ ಮಾಡ್ಕೋಬೋದು. ನಾನಿಲ್ಲಿ ಹಾಫ್ ಡಬಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಸಿಂಗಲ್ ಕ್ರೋಶ ಅಥವಾ ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಆರ್ಚು ಸ್ವಲ್ಪ ದೊಡ್ಡದಾಗಿ ಬರುತ್ತೆ. ನೋಡಿ, ಇಲ್ಲಿ ಆರ್ಚನ್ನು ಲಾಕ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟು ಇನ್ನೊಂದು ಸಲ ಪಕ್ಕದಲ್ಲೇ ಲಾಕ್ ಮಾಡ್ಕೊಳ್ಳಿ. ಎರಡು ಸಲ ಪಕ್ಕದಲ್ಲೇ ಲಾಕ್ ಮಾಡ್ಕೋಬೇಕು. ಹೀಗೆ ಲಾಕ್ ಮಾಡ್ಕೊಂಡಾದ್ಮೇಲೆ ಥ್ರೆಡ್ನ ಹೊರಗಡೆ ತೆಗೆದು ಒಂದು ಬೀಡನ್ನು ಹಾಕೊಳ್ಳಿ. ಬೀಡ್ ಲಾಕ್ ಮತ್ತು ಬಟ್ಟೆಗೆ ಕರೆಕ್ಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ಬಿಗ್ ಬೀಡ್ ಬೇಕಂದರೆ ತೊಗೊಳ್ಳಿ ನೀವು, ಈ ಫ್ಲವರ್ ಬೀಡೆಲ್ಲ ಬರುತ್ತಲ್ಲ ಆ ಥರ.
ನೋಡಿ, ಈ ಥರ ಬೀಡ್ ಲಾಕ್ ಮಾಡ್ಕೊಂಡಾದ್ಮೇಲೆ 5 ಚೈನನ್ನು ಹಾಕೋಬೇಕು. 1 2 3 4 5 5 ಚೈನನ್ನು ಹಾಕ್ಕೊಂಡು ಸ್ವಲ್ಪ ಬಟ್ಟೆನ ತಿರುಗಿಸ್ಕೊಂಡು ಫಸ್ಟು ಬೀಡ್ ಪಕ್ಕ ಫಸ್ಟ್ ಲಾಕ್ ಇದೆ ಅಲ್ವಾ, ಅದಕ್ಕೊಂದ್ಸಲ ಲಾಕ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಲಾಕ್ ಇದೆ ನೋಡಿ, ಅದ್ರ ಪಕ್ಕ ನಾವು ಆರ್ಚ್ನ ಕಂಪ್ಲೀಟ್ ಮಾಡಿ ಲಾಕ್ ಮಾಡ್ಕೊಂಡ್ವಲ್ಲ, ಆ ಲಾಕಿಗೆ ಒಂದ್ಸಲ ಮಾಡ್ಕೊಳ್ಳಿ, ಏಕೆಂದರೆ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ತಿರುಗಿಸ್ಕೊಳ್ಳಿ. ಈ ರೀತಿ ತಿರುಗಿಸ್ಕೊಂಡ್ಮೇಲೆ ಕ್ರೋಶ ಮೇಲೆ ಒಂದ್ಸಲ ಥ್ರೆಡ್ನ ತೊಗೊಂಡು ಚೈನ್ ಒಳಗಡೆ ಈಗ ಹಾಫ್ ಡಬಲ್ ಕ್ರೋಶನ ಮಾಡ್ಕೊಂಡು ಹೋಗಬೇಕು. 3 ಲೂಪ್ ಬರುತ್ತೆ, 3 ಲೂಪ್ ಒಳಗೊಂಡು ಒಂದೇ ಸಲ ತೊಗೊಂಡು ಇಲ್ಲಿ 9 ಹಾಫ್ ಕ್ರೋಶನ ಮಾಡ್ಕೊಂಡು ಹೋಗಬೇಕು. ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಕ್ಯೂಟಾಗಿ ತಿಕ್ಕಾಗಿ ತುಂಬ ಚೆನ್ನಾಗಿ ಬರುತ್ತೆ. ಗ್ರ್ಯಾಂಡ್ ಡಿಸೈನ್ ಬೇಡ ಅನ್ನೋರು ಆರಾಮಾಗಿ ಇದನ್ನು ಹಾಕೋಬೋದು. ಬಾರ್ಡರ್ ಡಿಸೈನು ಬರುತ್ತೆ. ಕುಚ್ಚು ಬೇಡ ಅನ್ನೋರು ಕುಚ್ಚು ಹಾಕೊಳ್ದೇನೋ ಹಾಕೋಬೋದು. ಬೇಕು ಅಂದರೆ ನೀವು ಕುಚ್ಚನ್ನು ಹಾಕ್ಕೊಂಡು ಹಾಕೋಬೋದು. ಆದರೆ ಬಾರ್ಡರ್ ಡಿಸೈನ್ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ರೀತಿ ಬರುತ್ತೆ. ನೋಡಿ, ಆರ್ಚ್ ಆದಮೇಲೆ ಈ ಫಸ್ಟ್ ಲಾಕ್ ಹಾಕಿದ್ವಲ್ಲ ಅದ್ರ ಪಕ್ಕಕ್ಕೆ ಹಾಕೊಳ್ಳಿ, ಯಾಕೆಂದರೆ ಕ್ಯೂಟಾಗಿ ಚೆನ್ನಾಗಿ ಬರಬೇಕು ಅಂದರೆ ದೂರ ಆಗಬಾರ್ದು. ಅದು ಫಸ್ಟ್ ಫ್ರಂಟಲ್ಲಿ ಹೇಗೆ 2 ಲಾಕಿತ್ತು ಹಾಗೇನೆ ಬಂದರೆ ಚಂದ. ಲಾಕ್ ಆದಮೇಲೆ ಮತ್ತೆ ಪಕ್ಕದಲ್ಲಿ ಇನ್ನೊಂದು ಸಲ ಲಾಕ್ ಮಾಡ್ಕೊಳ್ಳಿ. ಮತ್ತು ಥ್ರೆಡನ್ನು ತೊಗೊಂಡು ಇನ್ನೊಂದು ಬೀಡ್ ಆ್ಯಡ್ ಮಾಡಬೇಕು. ಕಂಟಿನ್ಯೂಸ್ ಇದೇ ಥರ ನೀವು ಮಾಡ್ಕೊಂಡು ಹೋಗ್ಬೋದು. ಸ್ಯಾರಿ ಪೂರ್ತಿ ಬಾರ್ಡರ್ ಡಿಸೈನೇ ಬರುತ್ತೆ. ಬೇಕು ಅಂದರೆ ಮಧ್ಯದಲ್ಲಿ ಒಂದೊಂದು ಕುಚ್ಚನ್ನ ಕಟ್ಕೋಬೋದು. ನಾನು ಸ್ವಲ್ಪ ದೂರಕ್ಕೆ ಕಟ್ಟಿ ತೋರಿಸ್ತೀನಿ ನಿಮಗೆ. ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ಕೆಲವರು ಇಷ್ಟು ಕುಚ್ಚಿಲ್ಲದೆ ಬರೀ ಬಾರ್ಡರ್ ಡಿಸೈನ್ ಇಷ್ಟಪಡ್ತಿದ್ದಾರೆ. ಈಗ ಫಸ್ಟ್ ಲಾಕ್ ಒಳಗಡೆ ಒಂದ್ಸಲ ಲಾಕ್ ಮಾಡ್ಕೊಳ್ಳಿ, 5 ಚೈನ್ ಆದಮೇಲೆ. ಮತ್ತು ಸೆಕೆಂಡ್ ಲಾಕ್ ಇದೆಯಲ್ಲ ಆರ್ಚ್ನ ಕಂಪ್ಲೀಟ್ ಮಾಡಿದ್ದು ನೋಡಿ, ಇಲ್ಲಿ ಆ ಲಾಕ್ ಒಳಗಡೆ ಒಂದೊಂದು ಸಲ ಲಾಕ್ ಮಾಡ್ಕೊಳ್ಳಿ. ನೀವು ಬಟ್ಟೆನ ತಿರುಗಿಸ್ಕೊಂಡು ಲಾಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ 2 ಸಲ ಲಾಕ್ ಮಾಡ್ಕೊಂಡ್ಮೇಲೆ ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತೊಗೊಂಡು ಚೈನ್ ಒಳಗಡೆ 9 ಸಲ ಹಾಫ್ ಡಬಲ್ ಕ್ರೋಶನ ಮಾಡ್ಕೋಬೇಕು. ನಿಮಗೆ ಆರ್ಚ್ ಬೇಕು ಅಂದರೆ ಹೇಳೋದ್ನಲ್ವಾ, ಸಿಂಗಲ್ ಕ್ರೋಶ ಅಥವಾ ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಸ್ವಲ್ಪ ಆರ್ಚ್ ದೊಡ್ಡದಾಗಿ ಬರುತ್ತೆ, ಆದ್ರೂ ಇದು ತುಂಬ ಕ್ಯೂಟ್ ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ, ಡಿಫ್ರೆಂಟಾಗಿರುತ್ತೆ. ಹಾಕಿ ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಕ್ಯೂಟ್ ಕ್ಯೂಟಾಗಿ ಪುಟ್ ಪುಟ್ಟಾಗಿ ನೀಟಾಗಿ ಕಾಣಿಸ್ತಿದೆ. ನೀವು ಬೇಕಾದ್ರೆ ಬೀಡನ್ನ ಚೇಂಜ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನೊಂದು ಸ್ವಲ್ಪ ಬೇಕಾದ್ರೆ ಬಿಗ್ ಬೀಡನ್ನು ಯೂಸ್ ಮಾಡ್ಕೊಳ್ಳಿ. ಬೀಡು ಇದಾದರೆ ಸ್ವಲ್ಪ ಚೈನನ್ನು ಇನ್ನೊಂದು ಚೈನ್ ಬೇಕಂದರೆ ಎಕ್ಸ್ಟ್ರಾ ಮಾಡಿಕೊಂಡು ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಆರ್ಚ್ ಆದಮೇಲೆ 2 ಸಲ ಲಾಕ್ನ ಮಾಡ್ಕೋಬೇಕು. 2 ಸಲ ಲಾಕ್ ಮಾಡ್ಕೊಂಡಾದ್ಮೇಲೆ ದಾರನ ಈ ರೀತಿ ತೊಗೊಂಡು ಒಂದು ಬೀಡನ್ನು ಆ್ಯಡ್ ಮಾಡ್ಕೊಳ್ಳೋಣ. ಈ ಥರ ಬೀಡ್ ಆ್ಯಡ್ ಮಾಡಿಕೊಂಡು ಬೀಡ್ಗೊಂದು ಲಾಕ್ ಮತ್ತು ಬಟ್ಟೆಗೂ ಒಂದು ಲಾಕು. ಈಸಿ ಇದೆ ಫ್ರೆಂಡ್ಸ್, ಬಿಗಿನರ್ಸ್ಗಳಿಗೂ ಆರಾಮಾಗಿ ಹಾಕ್ಬೋದು. ನೋಡಿ, ಟ್ರೈ ಮಾಡಿ. ಕ್ರೋಶ ಕಲಿಯೋಕ್ಕೆ ನಿಮಗೆ ಚೆನ್ನಾಗಿದೆ. ನೋಡಿ, ಈ ಥರ ಲಾಕ್ ಮಾಡ್ಕೊಂಡಾದ್ಮೇಲೆ 5 ಚೈನ್ 5 ಚೈನ್ನ ಹಾಕೊಳ್ಳಿ. ನೀವು ನಂತರ ಹೀಗೆ ಹಾಕೋಬೇಡಿ, ನೋಡಿ ಹಿಂಗೆ ಟರ್ನ ಮಾಡ್ಕೊಳ್ಳಿ. ಯಾಕೆಂದರೆ ನೀವು ಈಗ ತಾನೇ ಕಲಿತಿರ್ತೀರಲ್ವ, ಹಿಂಗೆ ಟರ್ನ ಮಾಡ್ಕೊಂಡ್ರೆ ಇಲ್ಲಿ ಚೈನ್ ಹತ್ರ ನೀಟಾಗಿ ಹೋಲ್ ಕಾಣುತ್ತೆ. ನೀವು ಹೀಗೆ ಕ್ರೋಶನ ಹಾಕೋದಕ್ಕೆ ನಿಮಗೆ ಸರಿಯಾಗುತ್ತೆ. 2 ಸಲ ಲಾಕ್ ಮಾಡಿರ್ತೀವಲ್ವ, ಫಸ್ಟು ಬೀಡ್ ಪಕ್ಕದಕ್ಕೆ ಮಾಡಿಕೊಂಡು ಆಮೇಲೆ ಆರ್ಚ್ ಎಂಡ್ ಮಾಡಿರ್ತೀವಲ್ವ, ಆ ಲಾಕ್ ಒಳಗಡೆ ಇನ್ನೊಂದು ಸಲ ಲಾಕ್ ಮಾಡಿಕೊಂಡ್ರೆ ನಮಗೆ ಕಂಟಿನ್ಯೂಸ್ ಆಗಿ ಆರ್ಚ್ ಡಿಸೈನ್ ಅನ್ನೋದು ಫಾರ್ಮ್ ಆಗುತ್ತೆ. ನೆಕ್ಸ್ಟು ಕ್ರೋಶ ಮೇಲೆ ಒಂದು ಸಲ ದಾರನ ತೊಗೊಂಡು ಚೈನ್ ಒಳಗಡೆ 9 ಹಾಫ್ ಡಬಲ್ ಕ್ರೋಶನ ಮಾಡ್ಕೊಂಡು ಹೋಗಿ. ನೋಡಿ ಫ್ರೆಂಡ್ಸ್, ಈ ರೀತಿ 5 ಆರ್ಚ್ಗಳಾದಮೇಲೆ ನಾನು 2 ಲಾಕ್ ಹಾಕ್ಕೊಂಡು ಎಂಡಲ್ಲಿ ಒಂದು 4 ಚೈನ್ನ ಹಾಕ್ಕೊಳ್ತೀನಿ. ಏಕೆಂದರೆ ಇದರಲ್ಲಿ ಕುಚ್ಚು ಕಟ್ಟಿದ್ರೆ ಯಾವ ರೀತಿ ಲುಕ್ ಬರುತ್ತೆ ಅಂತ ನೋಡಿ, ಅದಕ್ಕೋಸ್ಕರ ಇದರಲ್ಲೇ ತೋರಿಸ್ಕೊಡ್ತಾ ಇದ್ದೀನಿ. ಕುಚ್ಚು ಈ ರೀತಿ ಕಟ್ಟಬೇಕು ಅನ್ನೋರು ಇರ್ತೀರಿ ಅಲ್ವಾ, ಈ ರೀತಿ ಕಟ್ಕೊಳ್ಳಿ. ಬೇಡ ಅಂದರೆ ಬರೀ ಬಾರ್ಡರ್ ಡಿಸೈನ್ನೇ ಹಾಕೊಳ್ಳಿ. ನೋಡಿ, ಬರೀ ಬಾರ್ಡರ್ ಡಿಸೈನ್ನೇ ಹಾಕೋಬೋದು. ನೋಡಿ ಫ್ರೆಂಡ್ಸ್, ಈ ಥರ 4 ಚೈನ್ನ ಹಾಕೊಂಡು ಕುಚ್ಚಿಗೆ ಜಾಗ ಬಿಟ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಕುಚ್ಚಿಗೆ ಚೈನ್ ಹಾಕೊಳ್ಳಿ, ಇಲ್ಲ ಅಂತಂದರೆ ಕಂಟಿನ್ಯೂಸ್ ಆಗಿ ಬರೀ ಆರ್ಚ್ಗಳನ್ನ ಮಾಡ್ಕೊಂಡು ಹೋಗಿ. ನೋಡಿ, ಈಗ 2 ಸಲ ಸಿಂಗಲ್ ಕ್ರೋಶ ಅಂದರೆ ಲಾಕ್ನ ಮಾಡಿಕೊಂಡು ಒಂದು ಬೀಡನ್ನ ಹಾಕೋತೀನಿ. ಮತ್ತು ಆರ್ಚ್ಗಳನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಬೀಡ್ ಲಾಕ್ ಮತ್ತು ಬಟ್ಟೆಗೆ ಲಾಕ್. ನೀವು ಬೇಕು ಅಂತಂದರೆ ನಾನಿಲ್ಲಿ 5ಕ್ಕೆ ಹಾಕಿದ್ದೀನಿ, ನೀವು 7ಕ್ಕೆ 8ಕ್ಕೆ ಹಿಂಗೆ ದೂರ ದೂರ ಬೇಕು ಅಂದರೆ ಗ್ಯಾಪ್ನ ಕೊಟ್ಕೊಂಡು ಬೇಕಾದ್ರೆ ದೂರ ದೂರಕ್ಕೆ ಒಂದೊಂದು ಕುಚ್ಚನ್ನ ಹಾಕೋಬೋದು. ಇಲ್ಲಾಂದರೆ ಇಲ್ಲೇನು ಹಾಫ್ ಡಬಲ್ ಕ್ರೋಶ ಮಾಡಿದ್ದೀವಲ್ವ, ಈ ಬೀಡ್ ಕೆಳಗಡೆ ಇಲ್ಲಿಗೂ ಕಟ್ಕೋಬೋದು ನೀವು ಕುಚ್ಚನ್ನ. ಅದು ಎಲ್ಲಿಗೆ ಬೇಕು ಅಲ್ಲಿಗೆ ಬೇಕಾದ್ರೆ ಇದಕ್ಕೇ ಕಟ್ಕೋಬೋದು, ಇಲ್ಲ ಸಪ್ರೇಟಾಗಿ ಈ ರೀತಿ ಚೈನನ್ನು ಹಾಕೊಂಡು ಕಟ್ಕೋಬೋದು. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕೊಳ್ಳಿ. ನೋಡಿ, 5 ಚೈನನ್ನು ಹಾಕೊಂಡು ಬಟ್ಟೆನ ಟರ್ನ ಮಾಡ್ಕೊಳ್ಳಿ. ಫಸ್ಟ್ ಲಾಕ್ ಇದೆಯಲ್ವ, ಅದಕ್ಕೆ ಒಂದು ಸಲ ಲಾಕ್ ಮಾಡಿಕೊಂಡು ಮತ್ತು ಪಕ್ಕಕ್ಕೊಂದು ಸತಿ ಲಾಕ್ ಮಾಡ್ಕೊಳ್ಳಿ. ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ಹಾಫ್ ಡಬಲ್ ಕ್ರೋಶನ ಮಾಡ್ಕೊಂಡು ಹೋಗಿ. 9 ಹಾಫ್ ಡಬಲ್ ಕ್ರೋಶನ ಮಾಡಬೇಕು. ನೋಡಿ, ಈ ರೀತಿ ಆರ್ಚ್ ಆದಮೇಲೆ ಪಕ್ಕಕ್ಕೆ ಇನ್ನೊಂದ್ಸಲ ಲಾಕ್ ಮಾಡ್ಕೊಳ್ಳಿ. ಹೀಗೆ ಇದು ಆರ್ಚ್ ಲಾಕ್ ಆಯಿತು. ಆರ್ಚ್ ಲಾಕ್ ಆದಮೇಲೆ ಮತ್ತೆ ಇನ್ನೊಂದ್ಸಲ ಸಿಂಗಲ್ ಕ್ರೋಶೆ ಅಂದರೆ ಇನ್ನೂ ಒಂದ್ಸಲ ಲಾಕ್ನ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದೇ ಥರ ಪೂರ್ತಿ ಸೀರೆಗೆ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಕ್ಯೂಟ್ ಕ್ಯೂಟಾಗಿ ತುಂಬ ಮುದ್ದು ಮುದ್ದಾಗಿ ಕಾಣುತ್ತೆ. ನೋಡಿ, ಈ ರೀತಿ ಇನ್ನೊಂದು ಬೀಡನ್ನ ಆ್ಯಡ್ ಮಾಡ್ಕೊಳ್ಳಿ. ಬೀಡ್ ಲಾಕ್ ಮತ್ತು ಬಟ್ಟೆಗೆ ಲಾಕ್, 5 ಚೈನ್.
ನೀಟಾಗಿ ಒಂದು ಎರಡು ಅರ್ಚನ್ನ ನೋಡಿಕೊಂಡ್ರೆ ನಿಮಗೆ ಆರಾಮಾಗಿ ಇನ್ನು ಕಂಟಿನ್ಯೂ ಮಾಡೋಕ್ಕೆ ನಿಮಗೆ ಬರುತ್ತೆ. ಫಸ್ಟ್ ಲಾಕ್ ಒಳಗಡೆ ಲಾಕ್ ಮಾಡಿಬಿಟ್ಟು ನೆಕ್ಸ್ಟ್ ಲಾಕಲ್ಲಿ ಇನ್ನೊಂದ್ಸಲ ಲಾಕ್ ಮಾಡಿ. ಏಕೆ ಅಂದರೆ ಆರ್ಚ್ ಇಲ್ಲಿ ಒಂದಕ್ಕೊಂದು ನೋಡಿ, ಒಂದಕ್ಕೊಂದು ಗ್ಯಾಪ್ ಇಲ್ಲದೆ ಇರೋ ರೀತಿ ಬರೋದ್ರಿಂದ ನಾವಿಲ್ಲಿ ಎರಡು ಸಲ ಲಾಕ್ ಮಾಡಿಕೊಂಡ್ರೆ ಗ್ಯಾಪ್ ಇಲ್ಲದೆ ಇರೋ ರೀತಿ ಬರುತ್ತೆ. ಕ್ರೋಶ ಮೇಲೆ ಒಂದ್ಸಲ ತೊಗೊಂಡು ಚೈನ್ ಒಳಗಡೆ ಹೋಗಿ ದಾರನ ತಂದು ಮೂರು ದಾರನ ಸೇರಿ ಒಂದು ಮಾಡಬೇಕು. ಇದನ್ನು ಹಾಫ್ ಡಬಲ್ ಕ್ರೋಶ ಅಂತ ಹೇಳೋದು. ಇದೇ ಥರ 9 ಕಂಬನ ಮಾಡಿಕೊಂಡ್ರೆ ಒಂದು ಆರ್ಚು ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಎಣ್ಕೊಂಡ್ರೆ ಬಾರ್ಡರ್ ಡಿಸೈನ್ ಈ ರೀತಿ ಬರುತ್ತೆ. ನಾವು ಬೇಕು ಅಂದರೆ ಬ್ಲೌಸ್ ಸ್ಲೀವ್ ಹತ್ರ ಎಲ್ಲ ಇದನ್ನು ಕಂಟಿನ್ಯೂಸ್ ಆಗಿ ಎಣ್ಕೊಂಡು ಹೋದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಬ್ಲೌಸ್ ಸ್ಲೀವ್ ನೆಕ್ ಹತ್ರನೂ ಈ ರೀತಿ ಡಿಸೈನ್ ಹಾಕೋಬೋದು. ಬಾರ್ಡರ್ ಡಿಸೈನ್ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಬೇಕು ಅಂದರೆ ನಾವು ಒಂದೊಂದು ಗೆಜ್ಜೆ ಬೀಡ್ಗಳನ್ನ ಹಾಕೊಂಡು ಸ್ಲೀವ್ ಹಾಕೋಬೋದು, ಇಲ್ಲ ಕಂಟಿನ್ಯೂಸ್ ಬಾರ್ಡ್ರನ್ನೇ ಹಾಕೊಂಡು ಮಾಡ್ಕೋಬೋದು. ನೋಡಿ, ಇಲ್ಲಿ ಪುಟ್ ಪುಟ್ಟದಾಗಿ ಎರಡು ಕುಚ್ಚನ್ನ ಕಟ್ಟಿ ತೋರಿಸ್ತೀನಿ ಸ್ಯಾರಿಗೆ. ನೀವು ಬೇಕು ಅಂದರೆ ಹಾಕೊಳ್ಳಿ, ಇಲ್ಲಾಂದರೆ ಚೈನ್ನ ಸ್ಕಿಪ್ ಮಾಡಿಬಿಟ್ಟು ಕಂಟಿನ್ಯೂಸ್ ಆಗಿ ಬರೀ ಬಾರ್ಡರ್ ಡಿಸೈನ್ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ನಾನೀಗ ಕುಚ್ಚನ್ನ ಕಟ್ಟಿ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಫೈನಲ್ ಲುಕ್ಕು ಈ ರೀತಿ ಬರುತ್ತೆ. ಪುಟ್ಟ ಪುಟ್ಟದಾಗಿ ಕುಚ್ಚನ್ನ ಕಟ್ಟಿದ್ದೀನಿ ನೋಡಿ. ಈ ರೀತಿ ನೀವು ಪೂರ್ತಿ ಸ್ಯಾರಿಗೆ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ.